A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿ ಪಟ್ಟಣದ ಮುಸ್ಲಿಂ ಸಮುದಾಯದ ಸರ್ವೇ ನಂಬರ್ ಹತ್ತು ಇಪ್ಪತ್ತೇಳು, ಹತ್ತು ಇಪ್ಪತ್ತೊಂಬತ್ತು, ಎಂಟು ಮೂವತ್ನಾಲ್ಕು ಮೂರು ಕಬರಸ್ತಾನಗಳಿದ್ದು ಅವು ಅಂಜುಮನ್ ಒಡೆತನದ ಆಸ್ತಿಗಳಾಗಿವೆ, ವಕ್ಫ್ ಆಸ್ತಿಗಳಲ್ಲ. ಜನರಲ್ಲಿ ತಪ್ಪು ಭಾವನೆ ತುಂಬಿ ವಕ್ಫ್ ಅಧಿಕಾರಿಗಳು ಹಾಗೂ ಸ್ವಯಂ ಘೋಷಿತ ಕಬರಸ್ತಾನ್ ಕಮಿಟಿಯ ತಾರಾತುರಿಯಲ್ಲಿ ಜಾಗೆಯನ್ನು ಖಾಲಿ ಮಾಡಿಸಿ ಬಡಜನರ ಹೊಟ್ಟೆ ಮೇಲೆ ಎಳೆಯುವ ಕೆಲಸ ಮಾಡಿದ್ದಾರೆ ಎಂದು ಅಂಜುಮನ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಎಸ್ ಎಂ ಪಾಟೀಲ್ ಗಣಿಹಾರ ಆರೋಪಿಸಿದರು. ಪಟ್ಟಣದ ಅಂಜುಮನ್ ಶಿಕ್ಷಣ ಸಂಸ್ಥೆಯಲ್ಲಿ ವಕ್ಫ್ ಆಸ್ತಿಗಳ ಕುರಿತು ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಹತ್ತೊಂಬತ್ತು ನೂರ ಮೂವತ್ತೇಳು ಮೂವತ್ತೆಂಟರಲ್ಲಿ ಸ್ಥಾಪನೆಯಾದ ಅಂಜುಮನ್ ಶಿಕ್ಷಣ ಸಂಸ್ಥೆಯ ಸ್ವತಃ ಈ ಮೂರು ಆಸ್ತಿಗಳ ನಿರ್ವಹಣೆ ಮಾಡುತ್ತಿತ್ತು. ಅದನ್ನ ಇನ್ನಷ್ಟು ಅಭಿವೃದ್ಧಿಪಡಿಸಲು ವಕ್ಫ್ಗೆ ಸಂರಕ್ಷಣೆ ಮಾಡಲು ಈ ಎಲ್ಲ ಆಸ್ತಿಗಳನ್ನ ನೀಡಿದ್ದು ಅವು ಬೋರ್ಡ್ ಆಸ್ತಿಗಳಲ್ಲ, ಅವು ವಕ್ಫ್ ಆಗುವುದಿಲ್ಲ. ಅಂಜುಮನ್ ಎಂದರೆ ನಾವೇ ಎಂದು ಮುಸ್ಲಿಂ ಜನರಲ್ಲಿ ಎರಡು ಪಂಗಡಗಳನ್ನಾಗಿ ಒಡೆದು ಜಗಳ ಹಚ್ಚುವಂತ ಕಾರ್ಯಕ್ಕೆ ಮುಂದಾಗಿದೆ. ಅಂದಿನ ಅಧ್ಯಕ್ಷರಾಗಿದ್ದ ನಬಿಸಾಬ್ ಹಸನ್ ಸಾಬ್ ಅಂಡೇವಾಲೆ ಇದ್ದಾಗ ಆ ಆಸ್ತಿಗಳನ್ನು ಯಾರು ಉಪಯೋಗಿಸಿಕೊಂಡು ಬಂದಿದ್ದರೋ ಅಂತಹ ಆಸ್ತಿಗಳು ವಕ್ಫ್ ಆಸ್ತಿಗಳು. ಅದನ್ನು ಹತ್ತೊಂಬತ್ ನೂರ ಅರವತ್ನಾಲ್ಕರಲ್ಲಿ ಹುಟ್ಟಿಕೊಂಡ ವಕ್ಫ್ ಬೋರ್ಡ್ ಸಂಸ್ಥೆಯು ಅಂಜುಮನ್ ಎಂದರೆ ನಾನೇ ಎಂದು ಬಿಂಬಿಸುತ್ತಾ ಜನರಿಗೆ ಮಂಕು ಬುದ್ಧಿ ಎರಚುವ ಕಾರ್ಯದಲ್ಲಿ ತೊಡಗಿದೆ. ಮೊದಲು ಅಂಜುಮನ್ ಹುಟ್ಟಿದೆ, ನಂತರ ವಕ್ಫ್ ಬೋರ್ಡ್ ಹುಟ್ಟಿದೆ. ಈ ಕಾರ್ಯ ಮಗನಿಂದ ಅಪ್ಪನಿಗೆ ಬುದ್ಧಿ ಹೇಳುವ ಕೆಲಸ ಇದಾಗಿದೆ. ಅದಕ್ಕೆ ನಾವು ಕಾನೂನಾತ್ಮಕ ಮೊರೆ ಹೋಗಿದ್ದು ಇದೇ ಹದಿನೈದರಂದು ತಡೆಯಾಜ್ಞೆ ಸಿಕ್ಕಿದೆ. ಸರ್ಕಾರ, ವಕ್ಫ್ ಬೋರ್ಡ್ ಮತ್ತು ಶಾಸಕರ ಸಹಕಾರ ನೀಡಿದರೆ ಸ್ಮಶಾನ ಮಧ್ಯದಲ್ಲಿ ಬಿಟ್ಟು ಸುತ್ತಲೂ ಮಳಿಗೆಗಳನ್ನ ನಿರ್ಮಿಸಿ ಬಡ ಜನರಿಗೆ ಅನುಕೂಲ ಮಾಡಿಕೊಡುತ್ತೇವೆ ಎಂದರು. ಅಂಜುಮನ್ ಸಂಸ್ಥೆಗೆ ಹನ್ನೆರಡು ವರ್ಷಗಳಲ್ಲಿ ಹದಿನೈದು ಬಾರಿ ಮುತುವಲ್ಲಿಗಳನ್ನ ನೇಮಕ ಮಾಡಿದೆ. ನಾವು ಕಾನೂನಾತ್ಮಕ ಹೋರಾಟ ಮಾಡಿ ತಮ್ಮದಾಗಿಸಿಕೊಂಡಿದ್ದೇವೆ. ವಕ್ಫ್ ಸಂಸ್ಥೆಯ ಕೆಲಸ ಅಭಿವೃದ್ಧಿಪರವಾಗಿದೆ, ಆದರೆ ಅದನ್ನು ಆಡಳಿತ ನಡೆಸುವವರು ಸರಿಯಾಗಿ ಬರುತ್ತಿಲ್ಲ ಎಂದು ದೂರಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಚೇರ್ಮನ್ ರಜಾಕ್ ದುದ್ದುದ್ದೀನ್, ನಿರ್ದೇಶಕ ಮಹಿಬೂಬ್ ಹಸರಗುಂಡಗಿ ಇದ್ದರು. ವರದಿ ವಸೀಂ ಗೋಗಿ.
ಹಿಂದಿನ ನಮ್ಮ ದಿವಂಗತ ಅಂಗಡಿ ವಕೀಲರು ಚೇರ್ಮನ್ ಇದ್ದಾಗ ಹಾಕೊಳಕ್ ಪರ್ಮಿಷನ್ ಕೊಟ್ಟಿದ್ರು ಅವ್ರು. ಉಳಿದವರೆಲ್ಲ ಕಂಟಿನ್ಯೂ ಮಾಡ್ಕೊತ ಬಂದ್ರೆ ಹಂಗೆ ಅನಧಿಕೃತವಾಗಿ.
ಪೂರಾ ಏರಿಯಾನು ಫುಲ್ ಆಗಿಬಿಡ್ತಾರೆ. ನನಗೆ ಕೆಲವರು ಹಿರಿಯರು ಹೇಳಿದ್ರು, ಅಲ್ರಿ ಇದೆಲ್ಲ ಎನ್ಕ್ರೋಚ್ಮೆಂಟ್ ಆಗ್ತಾ ಇದೆ ಮತ್ತು ನೀವು ಯಾಕೆ ಸುಮ್ಮ ಕೂತೀರಿ, ಅದು ಖಾಲಿ ಮಾಡಿಸ್ರಿ, ಏನಾರು ಮಾಡ್ರಿ, ಅದು ಹಿಂಗಾದ್ರೆ ಹೆಂಗೆ ಮಾಡೋದು ಅಂತ ಹೇಳಿದ್ರು. ಅವಾಗ ನಾನು ವಕ್ಫ್ ಟ್ರಿಬ್ಯುನಲ್ಗೆ ಹೋದೆ. ವಕ್ಫ್ ಬೋರ್ಡ್ದಾಗ ಒಂದು ಕೋರ್ಟ್ ಇದೆ, ಪಿ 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 ಅಂತ, public property protection act, P P P ಆ್ಯಕ್ಟ್ದೊಳಗೆ ನಾನು ಅಲ್ಲಿ ಹೋದೆ. ಸುಮಾರು ಎಪ್ ನೂರ ಮೂವತ್ತೈದು ಜನರ ಮೇಲೆ ನಾ ಕೇಸ್ ಹಾಕಿದೆ. ಅದರೊಳಗೆ ಎಪ್ಪತ್ತೇಳು ಆರ್ಡರ್ಗಳಾದವು ಎನ್ಕ್ರೋಚ್ ಖಾಲಿ ಮಾಡ್ಬೇಕಂತ ಹೇಳಿ. ಇನ್ನೂ ಆರ್ಡರ್ ಆಗು ಇದ್ದು ಆಗು ಇನ್ನು ಎಪ್ಪತ್ತೇಳಾಗ್ಯಾವ, ನೂರ ಮೂವತ್ತೈದು ಮಂದಿಗೆ ಇವೆಲ್ಲ ದಾಖಲೆ ಅದಾವ.
ಎಷ್ಟು ರೀ ಎಪ್ಪತ್ತೇಳು? ಟೋಟಲ್ ಎಷ್ಟು ಮಂದಿ ಮೇಲೆ ಮಾಡಿದ್ರಿ?
ಅಲ್ಲಿ ನಡೀತು ಏಳೆಂಟು ಹತ್ತು ವರ್ಷಗಟ್ಟಲೆ ನಡೀತು. ಈ ನಡುವೆ ಕೆಲವರು ಕನ್ಫ್ಯೂಸ್ ಮಾಡಿಕೊಂಡು ಅಂಜುಮನ ಆಡಳಿತ ನಾವು ತಗೋಬೇಕು, ಅದು ಮಾಡ್ಬೇಕಂತ ಹೇಳಿ ಕನ್ಫ್ಯೂಸ್ ಮಾಡಿ ಗೊಂದಲ ಮಾಡಿದ ಬಳಿಕ ಮತ್ತಿಷ್ಟು ಇದು ಎನ್ಕ್ರೋಚ್ ಆಗೋಯ್ತು. ವಕ್ಫ್ ಬೋರ್ಡ್ದವ್ರು ನಮಗೆ ಡಿಸ್ಟರ್ಬ್ ಮಾಡಿದ್ರು. ಡಿಸ್ಟರ್ಬ್ ಮಾಡಿದಾಗ ಅದು ಯಾರು ನೋಡ್ಲಾರ್ದಂಗೆ ಆಯ್ತು. ಅವಾಗ ಅದು ಮತ್ತಿಷ್ಟು ಡಿಸ್ಟರ್ಬ್ ಆಗಿ ಎನ್ಕ್ರೋಚ್ ಹೆಚ್ಚಿಗೆ ಆಗ್ಬಿಡ್ತು ಇದ್ದಿದ್ದೆಲ್ಲ. ಆಮೇಲೆ ನಾವೆಲ್ಲ ಕೇಸ್ ಹಾಕಿ ಆರ್ಡರ್ಗಳು ಮಾಡಿದ್ವಿ. ಕೆಲವರು ಇಂಥ ಹಿರಿಯರು ಏನು ಹೇಳಿದ್ರು, ಇಲ್ಲ ಸ್ವಲ್ಪ ದಿವಸ ಟೈಮ್ ಕೊಡ್ರಿ, ಒಮ್ಮೆ ನೀವು ಎನ್ಕ್ರೋಚ್ ಮಾಡಿ ಖಾಲಿ ಮಾಡಿಸೋರು ಹೆಂಗೆ. ಡಿ ಸಿ ಆಫೀಸಿಗೆ ನಾವು ಒಂದು ಅರ್ಜಿ ಕೊಟ್ಟಿವಿ. ಟಾಸ್ಕ್ ಫೋರ್ಸ್ ಕಮಿಟಿ ಅಂತ ಇರ್ತದೆ ಡಿ ಸಿ ನೇತೃತ್ವದಾಗ, ಅವ್ರಿಗೊಂದು ಅರ್ಜಿ ಕೊಟ್ಟಾಗ ಅವರು ಹತ್ತೊಂಬತ್ತನೇ ಇಸ್ವಿ ಒಳಗೆ ಒಂದು ಆರ್ಡರ್ ಮಾಡಿದ್ರು. ಐದು ಎರಡು ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತರಾಗ ಒಂದು ಆರ್ಡರ್ ಮಾಡಿದ್ರು ಡಿ ಸಿ ಅವರು. ಇವೆಲ್ಲ ಎನ್ಕ್ರೋಚ್ಮೆಂಟ್ಗಳು ಖಾಲಿ ಮಾಡಿದ್ರು. ಒಂದು ಸಾವಿರದ ಇಪ್ಪತ್ತೇಳರಲ್ಲಿ ಇದ್ದಿದ್ದು, ಎಂಟುನೂರ ಮೂವತ್ತ್ನಾಲ್ಕರಲ್ಲಿ ಇದ್ದಿದ್ದು, ಒಂದು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದ್ದಿದ್ದು ಎಲ್ಲ ಖಾಲಿ ಮಾಡ್ರಿ ಅಂತ ಹೇಳಿದ್ರು. ಆದೇಶನ ಮಾಡಿಬಿಟ್ರು. ಆ ಆದೇಶನೂ ನಾವು ಇಂಪ್ಲಿಮೆಂಟ್ ಮಾಡಲಿಲ್ಲ. ಇಲ್ಲಿ ಎಲ್ಲರದು ರಿಕ್ವೆಸ್ಟ್ದಿಂದ ನಾವು ಮಾಡಲಿ. ಈ ನಡುವೆ ಏನಾಯಿತು, ಒಕ್ಕ ಬೋರ್ಡ್ದವರು ಇಲ್ಲಿ ಒಂದು ಕೆಲವು ಜನರಿಗೆ ತೊಗೊಂಡು ಕೆಲವು ಜನರಲ್ಲಿ ಒಕ್ಕ ಬೋರ್ಡ್ದು ಹೋಗಿ ಒಂದು ಖಬರಸ್ತಾನ್ ಕಮಿಟಿ ಮಾಡ್ಕೊಂಡು ಬಂದರು. ಈ ಆಸ್ತಿಗೆ ನಾವು ಮಾಲೀಕರಿದ್ದು ಮುತುವಲ್ಲಿ ಇದ್ದಾಗ ಇನ್ನೊಂದು ಖಬರಸ್ತಾನ್ ಕಮಿಟಿ ಮಾಡಕ್ಕೆ ಬರುವುದಿಲ್ಲ. ಇದು ಒಕ್ಕ ಬೋರ್ಡ್ದವ್ರದ್ದು ತಪ್ಪು. ಇವರು ಕೆಲವರು ದುರುದ್ದೇಶದಿಂದ ಹೋಗಿ ಅಲ್ಲಿ ಕಮಿಟಿ ಮಾಡಿಕೊಂಡ್ರು. ಕಮಿಟಿ ಮಾಡಿಕೊಂಡು
ಅಲ್ಲ, ನೀವೇ ಹೋಗಿ ಅದ್ರ ಬಗ್ಗೆ ಸವಿಸ್ತಾರ ತಿಳಿಸಿ ಹೇಳ್ತಾರಂದ್ರೆ
ಅಲ್ಲ, ಅವು ಕೆಲವರೆಲ್ಲ ನಾಲ್ಕು ಮಂದಿ ಹಿರಿಯರು ಕೂಡಿ ಅದರ ಬಗ್ಗೆ ಅದ್ರ ಬಗ್ಗೆ ಮಾತಾಡ್ತೀವಿ, ಚರ್ಚೆ ಮಾಡ್ತೀವಿ ಅವ್ರ ಜೊತೆ.
ಎಲ್ಲ ಪೂರ್ತಿ ಎಲ್ಲ ಪೂರ್ತಿ ಕೊಳ್ಳೆ ಹೊಡೆದಂತರ ನೀವು ದಿಂಡಿ ಬಗಲಾಗೋದಕ್ಕಿಂತ ಮೊದಲ ಅದಾಯ್ತು.
ಕೊಳ್ಳೆ ಹೊಡಿಲಾರ್ದಂಗೆ ತಂದೇವಲ್ಲ ಈಗ,
ಅದು ಯಾ ಈಗ ಯಾರಿಗೂ ಇದೆಲ್ಲ ಇತಿಹಾಸ ಗೊತ್ತಿರಂಗಿಲ್ಲ. ಬಟ್ ಈ ಇತಿಹಾಸನ ಶಾಸಕರಿಗೂ ಮನವರಿಕೆ ಮಾಡಿ ಅಲ್ಲ ಗೊತ್ತಿಲ್ಲ ಅಂದ್ರೆ ಸುಮ್ಮನೆ ನೀವು ಹೇಳ್ಬೇಕಲ್ಲ ಅದನ್ನು.
ಅವ್ರಿಗೂ ಗೊತ್ತಿಲ್ಲ, ಗೊತ್ತಿಲ್ಲ. ಸಂದರ್ಭ ಬಂದಾಗ ಮಾಡೋಣ.
ಈಗ ಅದು ಪೂರ್ತಿ ಮುಗಿದಕ್ಕೆ ಮೊದಲೇ ಮಾಡೋದಂದ್ರೆ ಅವರು ಆ ಇದಕ್ಕೆ ಕೈ ಹಾಕಿದ್ರೆ ನಮ್ಮ ನಮ್ಮ
ಇದು ಪೂರ್ತಿ ಮುಗಿದೇ ಇಲ್ರಿ. ಪೂರ್ತಿ ಹೆಂಗೆ ಮುಗೀತದೆ, ಹೆಂಗೆ ಮುಗೀತದೆ ಹೇಳ್ರಿ.
ಅಲ್ಲ, ಒಂದೊಂದು ಒಬ್ಬೊಬ್ರಿಗೆ ಕೂತವ್ರಿಗೆ ಒಂದೊಂದು ಆದೇಶ ಕೊಡ್ಕೋತ ಒಬ್ಬರು ಹೇಳಿಕೆ ಕೊಡ್ಕೋತ ಹೋಗೋದಕ್ಕಿಂತ ಅದನ್ನ ಅದನ್ನೇನದ ನೀವೇ ಒಂದು
ಅವ್ರು ಒಕ್ಕ ಬೋರ್ಡ್ದವ್ರು ಮಾಡ್ತಾರ ಕೆಲಸ. ಹಾಂ, ಒಕ್ಕ ಬೋರ್ಡ್ದವ್ರು ಮಾಡ್ತಾರೆ. ನಾವು ನಿಮ್ಗೆ ಹೇಳ್ಬೇಕಂದ್ರೆ ನಿಮಗೂ ಗೊತ್ತದ, ಅದನ್ನ ಇಪ್ಪತ್ತೈದು ವರ್ಷ ಆಯ್ತು ನೋಡ್ತಾ ಇದ್ದೀರಿ ಈಗ.
ಹೇಳಿದ್ರೆ ವಕ್ಫ್ ಬೋರ್ಡ್ ಅಧ್ಯಕ್ಷತೆ ಬರೋದು, ನಂದಿ ಸಂಸದ್ ಬರೋದು, ಆದೇಶ ಮಾಡೋದು.
ಹಾಂ, ಹನ್ನೆರಡು ವರ್ಷನಾಗ ಹದಿನೈದು ಆರ್ಡೆ ಆದೇಶ ಮಾಡ್ಯಾರ ಅವರು ಅಂಜುಮನ್ ತಗೋಬೇಕಂತ ಹೇಳಿ ಹದಿನೈದು ಸಲನೂ ಸ್ಟೇ ತಂದೀವಿ, ಹದಿನೈದು ಸಲನೂ ಕೋರ್ಟ್ನಾಗ ಗೆದ್ದೀವಿ ನಾವು.
ಅಂಜುಮನ್ ಶಿಕ್ಷಣ ಸಂಸ್ಥಾನ ಅದರಾಗೆ ಅದಂತ ಹೇಳಿ ಅದೇ ಆರ್ಡರ್ ತೊಗೊಂಡು ಬರ್ತಾರೆ ಅವರು. ಅದಕ್ಕೇನು ಸಂಬಂಧ ಇಲ್ಲ. ಯಾಕೆ thirty nineteen thirty thirty seven
ಹದಿನೈದು ಸಲ ಆರ್ಡರ್ಗಳು ಮಾಡಿದ್ದಾರೆ ಅವ್ರು. ನಾವು ಏನ್ ಮಾಡ್ತೀವಿ ಅದಕ್ಕೆ ಅಡ್ಡ ಹಾಕ್ತಾರೆ. ಅದಕ್ಕೆ ಮತ್ತೆ ನಾವು ಕೋರ್ಟ್ ನಿಂತಾರೆ. ಏನ್ ಮಾಡ್ಲಕ್ ಹೋದ್ರೆ ಒಂದು ಅಡ್ಡ ಹಾಕ್ತಾರೆ, ಏನ್ ಡೆವಲಪ್ಮೆಂಟ್ ಮಾಡಕ್ ಹೋದ್ರೆ ಅಡ್ಡ ಹಾಕ್ತಾರೆ. ಲಕ್ಷ ಲಕ್ಷ ಎಕರೆ ಅದಾವ, ನೋಡಕ್ ಹೋಗಿಲ್ಲ ಇವ್ರು ಹಿಡಿದು ದಿವಸ ಅವಕ್ಕ ಎಲ್ಲದಾವತ್ತ. ಈಗ ಹೋಗ್ತಾರ ಅವ್ರು, ಟೆನೆಂಟ್ದಾಗ ಹೋಗ್ಯಾವ, ಇನಾಮ್ ರದ್ದತಿಗೆ ಹೋಗ್ಯಾವ, ಎಲ್ಲೆಲ್ಲ ಹೋಗ್ಯಾವ, ರೈತರು ಹೋಗ್ಯಾವ. ಈಗ ಹೋಗಿ ಬಿಡಿಸಲ್ಕೊಂಡ್ರ ನೀವು ನಿಮ್ಮ ನೀವು ಯಾವಾಗ ನೋಡ್ಬೇಕು ಅವಾಗ ನೋಡಿಲ್ಲ ಅವಕ್ಕ. ನೀವು ಬರೀ ಇಲ್ಲಿ ಊರು ಊರಾಗ ಕಮಿಟಿ ಮಾಡೋದು, ಮುತ್ತುಲಿ ತೆಗೆಯೋದು, ಮುತ್ತುಲಿ ಹಾಕೋದು, ಕಮಿಟಿ ತೆಗೆಯೋದು, ಕಮಿಟಿ ಹಾಕೋದು, ಇದೇ ಕೆಲಸ ಮಾಡೋದು ನಿಮ್ದು. ನಿಮ್ಮ ಆಸ್ತಿಯಲ್ಲೇ ನಿಮಗೆ ಗೊತ್ತಿಲ್ಲ. ಈಗ ಒಬ್ಬ ಅವನು ಸಿ ಒ ಆಫೀಸರ್ ಬಂದು ಒಂದು ಏಳೆಂಟು ವರ್ಷದಿಂದ ಬಂದು ಎಲ್ಲೆಲ್ಲ ಗೆಜೆಟ್ಗಳು ತೆಗಿಸಿ ಇವು ನೋಟಿಸ್ ಕೊಡ್ರೆ ಅವರು ಚಾಲು ಮಾಡಿದ್ರು.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.